Dear students, welcome to Kalarava Tutorials Chitradurga. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಸೋಷಿಯಲ್ ಸ್ಟಡೀಸ್ ಏನು ನಿಮಗೆ ಈಗ ಸಮಾಜ ವಿಜ್ಞಾನ 15ನೇ ತಾರೀಕು ಎಕ್ಸಾಮ್ ನಡೀತಾ ಇದೆಯೋ ಆ ಎಕ್ಸಾಮ್ನಲ್ಲಿ ಬರ್ತಕ್ಕಂತಹ ಒಂದು ಬಹಳ ಪ್ರಮುಖವಾಗಿರ್ತಕ್ಕಂತಹ ಪ್ರಶ್ನೆಗಳು ಏನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಕ್ಕಂಥದ್ದನ್ನು ಇಲ್ಲಿ ನಾವು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀವಿ. 2 ಅಂಕದ ಪ್ರಶ್ನೆಗಳು, 3 ಅಂಕದ ಪ್ರಶ್ನೆಗಳು, 4 ಅಂಕದ ಪ್ರಶ್ನೆಗಳು, ಯಾವ್ಯಾವ ಪ್ರಶ್ನೆಗಳು ಬಹಳ ಬಹುತೇಕ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನೇ ಇಲ್ಲಿ ತಗೊಂಡಿದ್ದೀವಿ. ಪ್ರಮುಖವಾಗಿ ಇದರಲ್ಲೇನೆ ನಿಮಗೆ ಪರೀಕ್ಷೆಗೆ ಪ್ರಶ್ನೆಗಳನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ನೋಡೋಣ ಬನ್ನಿ, ಈಗ ಯಾವ್ಯಾವ ಪ್ರಶ್ನೆಗಳು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು ಮತ್ತು ಯಾವ್ಯಾವ ಚಾಪ್ಟರ್ಗೆ ಒಂದೊಂದು ಘಟಕಕ್ಕೆ ಎಷ್ಟೆಷ್ಟು ಅಂಕಗಳು ನಿಗದಿ ಆಗಿದ್ದಾವೆ ಬರ್ತವೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಈಗ ನೋಡಿ, ಇಲ್ಲಿ ಮೊದಲು ಬ್ಯಾಂಕ್ ವ್ಯವಹಾರಗಳು ಪ್ರಮುಖವಾಗಿರ್ತಕ್ಕಂಥವನ್ನ ಮಾತ್ರ ತಗೊಂಡಿದ್ದೀವಿ. ಇಲ್ಲಿ ಬ್ಯಾಂಕ್ ವ್ಯವಹಾರಗಳಿಗೆ 3 ಮಾರ್ಕ್ಸು, ದುಡಿಮೆ ಮತ್ತು ಆರ್ಥಿಕ ಜೀವನ 3 ಮಾರ್ಕ್ಸು, ಗ್ರಾಮೀಣ ಅಭಿವೃದ್ಧಿ 3 ಮಾರ್ಕ್ಸು, ಭಾರತದ ನೈಸರ್ಗಿಕ ಸಂಪತ್ತುಗಳು 3 ಮಾರ್ಕ್ಸು, ಭಾರತದ ಮಣ್ಣು ಮತ್ತು ಮಣ್ಣುಗಳು 2-3 ಮಾರ್ಕ್ಸು, ಅರಣ್ಯ ಸಂಪತ್ತು 3 ಮಾರ್ಕ್ಸು, ಭಾರತದ ಭೂಕಬಳಿಕೆ ಹಾಗೂ ಕೃಷಿ ವೈವಿಧ್ಯ 4 ಮಾರ್ಕ್ಸು, ಭಾರತದ ಸಾರಿಗೆ ಸಂಪರ್ಕ 3, ಮತ್ತು ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ 2, ಸಾಮಾಜಿಕ ಸುಧಾರಣಾ ಚಳುವಳಿ 3, ಅನ್ಯ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧ 3 ಅಂಕ, ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ 3 ಅಥವಾ 4 ಬರ್ಬೋದು, ಭಾರತಕ್ಕೆ ಯುರೋಪಿಯನ್ನರ ಆಗಮನ 4 ಅಥವಾ 3 ಅಂಕಕ್ಕೆ ಬರ್ಬೋದು, ಭಾರತ ಕೆಲವು ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು 4 ಅಥವಾ 3 ಅಂಕ, ಸ್ವತಂತ್ರ ಹೋರಾಟ 4 ಅಥವಾ 3 ಅಂಕ. ಸೊ ಇವಿಷ್ಟು 3, 2, 3, 4 ಅಂಕದ ಪ್ರಶ್ನೆಗಳು ಜೊತೆಗೆ 1 ಅಂಕದ ಪ್ರಶ್ನೆಗಳನ್ನು ಸಹ ಇದರಲ್ಲಿದ್ದಾವೆ. ನಾನು ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ 1 ಅಂಕದ ಪ್ರಶ್ನೆಗಳನ್ನು ಸಪ್ರೇಟಾಗಿ ತೋರಿಸ್ತೀನಿ. ಮತ್ತು ಬಿಟ್ಟ ಸ್ಥಳ ಬಹು ಆಯ್ಕೆ ಪ್ರಶ್ನೆಗಳು ಸಹ ಇದ್ದಾವೆ, ಅವುಗಳನ್ನು ಸಹ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಗೊತೀನಿ. ಸೊ ನಕ್ಷೆಗಳು ಸಹ ಇದೆ, ಚೆಕ್ ಲಿಸ್ಟ್ ಇದೆ, ಇವೆಲ್ಲದನ್ನು ಸಹ ನಾವು ನೋಡ್ತಾ ಹೋಗೋಣ. ಈಗ ಮೊದಲಿಗೆ ಈ ಒಂದು ಭಾಗದಲ್ಲಿ ನಾವು ಮೊದಲಿಗೆ ನೋಡ್ತಾ ಹೋಗ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ 2, 3 ಮತ್ತು 4 ಅಂಕದ ಪ್ರಶ್ನೆಗಳು. ಮೋಸ್ಟ್ ಲೈಕ್ಲಿ ಕ್ವಶನ್ಸ್ ಅಂತ ಕರೀತಾರೆ ಇವನ್ನ. ಬಹಳ ಖಂಡಿತವಾಗಿ ಖಡಾಖಂಡಿತವಾಗಿ ಬರ್ತವೆ ಅಂತಕ್ಕಂತಹ ಪ್ರಶ್ನೆಗಳು. ನೋಡೋಣ ಏನೇನು ಪ್ರಶ್ನೆಗಳು ಬರ್ಬೋದು ಬ್ಯಾಂಕ್ ವ್ಯವಹಾರಗಳಲ್ಲಿ. ನೋಡ್ರಿ, ಭಾರತೀಯ ಅಂಚೆ ಇಲಾಖೆ ನಿರ್ವಹಿಸುವ ಕಾರ್ಯಗಳು ಯಾವುವು ಅಂತ ಇದೆ. ನೋಡ್ರಿ, ಇದನ್ನ ನೀವು ಸೋಷಿಯಲ್ಲಿ ನೀವು ಏನೇ ಬರೀರಿ ಪಾಯಿಂಟ್ ವೈಸ್ ಹಾಕೊಂತ ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಸುಮ್ಮನೆ ಪ್ಯಾರಾ ಬರ್ಕೊಂಡು ಹೋದಂಗೆ ಹಾಕೊಂತ ಹೋಗ್ಬೇಡ್ರಿ, ಪಾಯಿಂಟ್ ವೈಸ್ ಬರೀತಾ ಹೋಗ್ಬೇಕು. ನೋಡ್ರಿ, ಭಾರತೀಯ ಅಂಚೆ ಇಲಾಖೆ ನಿರ್ವಹಿಸುವ ಕಾರ್ಯಗಳು ಯಾವ್ಯಾವು ಅಂತ ಕೇಳಿದ್ರೆ ಒಂದಷ್ಟು ಅಂಚೆ ಉಳಿತಾಯ ಖಾತೆ ನಿರ್ವಹಿಸುತ್ತೆ, ಅಂಚೆಯು ಭಾರತದ ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ನೀಡುತ್ತೆ, ಕಿಸಾನ್ ವಿಕಾಸ ಪತ್ರಗಳನ್ನು ನೀಡುತ್ತೆ, ಮಾಹ್ಯಾನ ತೀರು ಠೇವಣಿಗಳನ್ನು ನಿರ್ವಹಿಸುತ್ತೆ, ಅಂಚೆ ವಿಮೆ ಪಾಲಿಸಿ ಮಾಡಿಸುವುದು, ನಿವೃತ್ತಿ ವೇತನ ನೀಡುವುದು, ಹಣವನ್ನು ವರ್ಗಾಯಿಸುವುದು. ನೋಡ್ರಿ, ಇದರಲ್ಲಿ ನಿಮಗೆ 2 ಮಾರ್ಕ್ಸಿಗೆ ಕೇಳಿದ್ರೆ ಒಂದು 2, 3, 4 ಬರೀರಿ, 3 ಮಾರ್ಕ್ಸಿಗೆ ಕೇಳಿದ್ರೆ ಅವಷ್ಟನ್ನು ಬರೀರಿ. ಸೊ ಈ ಥರ ಅಂಚೆ ಇಲಾಖೆ ಏನೇನು ಕೆಲಸ ಮಾಡುತ್ತೆ ಅನ್ನೋದನ್ನ ಲಿಸ್ಟ್ ಪಾಯಿಂಟ್ ವೈಸ್ ಮಾಡ್ತಾ ಹೋಗ್ರಿ. 1ನೇದು, 2ನೇದು, 3ನೇದು, 4ನೇದು, 5, 2 ಇಲ್ಲ ಅಟ್ಲೀಸ್ಟ್ ಹಿಂಗೆ ಸ್ಟಾರ್ ಹಾಕ್ಬಿಡ್ರಿ. ಪಾಯಿಂಟ್ 1 2 3 4 ಹಾಕ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಸ್ಟಾರ್ ಆದರೂ ಹಾಕ್ರಿ, ಅಥವಾ ಒಂದು ಟಿಕ್ ಮಾರ್ಕನ್ನು ಹಾಕಿ ಬರಿತಾ ಹೋಗ್ರಿ. ಈ ಥರ ಏನಾದರೂ ಒಂದು ಬುಲೆಟ್ ಪಾಯಿಂಟ್ಸನ್ನು ನೀವಿಟ್ಟು ಬರೆದ್ರಿ ಅಂತಂದರೆ ನಿಮಗೆ ಪೂರ್ಣ ಅಂಕಗಳನ್ನು ಕೊಡ್ತಾರೆ.
ಯಾವುದೇ ಕಾರಣಕ್ಕೂ ಹಂಗೆ ಬಿಡಬೇಡ್ರಿ. ಜೊತೆಗೆ ಒಂದು ಪ್ರಶ್ನೆ ಆದ ತಕ್ಷಣ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಒಂದು ಪ್ರಶ್ನೆ ಆದ ತಕ್ಷಣ ಪೆನ್ಸಿಲಲ್ಲಿ ನೀಟಾಗಿ ಇಲ್ಲಿಂದ ಇಲ್ಲಿ ತನಕ ಏನು ಮಾಡ್ರಿ, ಒಂದು ಲೈನ್ನ ಎಳೀರಿ. ಈ ಥರ ಕ್ರಾಸಾಗಿ ಎಳೆದ್ಬಿಟ್ಟಿರ, ನೀಟಾಗಿ ಎಳಿಬೇಕು ಪೆನ್ಸಿಲ್ ಸ್ಟ್ರೈಟಾಗಿ. ಒಂದು ಲೈನನ್ನು ಬಿಟ್ಟು ಇನ್ನೊಂದು ಲೈನ್ ಬರೆಯೋದಕ್ಕೂ ಮುಂಚೆ ಆ ಲೈನ್ಗೆ ನೀವೇನು ಮಾಡಬೇಕು, ಪೆನ್ಸಿಲ್ನಲ್ಲಿ ಗೆರೆಯನ್ನು ಎಳಿಬೇಕು. ಆವಾಗ ನೀಟಾಗಿ ಕಾಣ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ ಏನಿದೆ ಅಂತ ಹೇಳಿ. ಈಗ ನೋಡ್ರಿ, ಬ್ಯಾಂಕ್ಗಳಲ್ಲಿ ತೆರೆಯಬಹುದಾದ ವಿವಿಧ ಖಾತೆಗಳು ಯಾವುವು ಅಂತ ಇದೆ. ಸೊ ಈ ಬ್ಯಾಂಕ್ಗಳಲ್ಲಿ ತೆರೆಯಬಹುದಾದ ವಿವಿಧ ಖಾತೆ ಯಾವ್ಯಾವುದು? ಉಳಿತಾಯ ಖಾತೆ, ಆವರ್ತ ಠೇವಣಿ, ಚಾಲ್ತಿ ಖಾತೆ, ನಿಶ್ಚಿತ ಠೇವಣಿ, ಇವೆಲ್ಲ ದಿನನಿತ್ಯ ಜೀವನದಲ್ಲಿ ನೋಡ್ತಾ ಇರೋವೆ, ಬೇರೆ ಏನಿರಲ್ಲ. ಇವನ್ನೇ ನೀವು ಬರೀಬೇಕು. ಬ್ಯಾಂಕ್ ಖಾತೆಗಳಲ್ಲಿ ಉಳಿತಾಯ ಖಾತೆ ತೆರೆಯುವವರ ಸಂಖ್ಯೆ ಹೇರಳವಾಗಿರ್ತದೆ, ಕಾರಣ ಕೊಡಿ. ನೋಡ್ರಿ, ಯಾಕೆ ತೆಗಿತಾರೆ ಉಳಿತಾಯ ಖಾತೆನ? SB account ಅಂತ ಹೇಳ್ತೀವಿ ನಾವು. ಇದು ಉಳಿತಾಯ ಖಾತೆ ಅಂದ್ರೆ ಅದೇನೆ SB account ಅಂತ. ಯಾಕೆ ತೆಗಿತಾರೆ ನೋಡ್ರಿ, ಉಳಿತಾಯ ಮಾಡೋದಕ್ಕೋಸ್ಕರ. ವಿದ್ಯಾರ್ಥಿಗಳು, ನಾಗರಿಕ, ಪಿಂಚಣಿದಾರರು ಇವರೆಲ್ಲರಿಗೂ ಸಹ ಅವಕಾಶ ಇದೆ. ಮತ್ತೆ ಉಳಿತಾಯ ಮಾಡೋದಕ್ಕೆ ಅವಕಾಶ ಇದೆ. ಖಾತೆ ಗರಿಷ್ಠ ಮೊತ್ತಕ್ಕೆ ಮಿತಿ ಇರಲ್ಲ. ನೋಡ್ರಿ, ಇವೆಲ್ಲ ಚೆಕ್ ಬುಕ್ ಕೊಡ್ತಾರೆ. ಈ ಎಲ್ಲ ಕಾರಣಗಳಿಂದ ಒಂದು ಉಳಿತಾಯ ಖಾತೆ ತೆರೆಯುವವರ ಸಂಖ್ಯೆ ಹೆಚ್ಚಾಗಿರ್ತದೆ. ಇವನ್ನ ಓದ್ಕೊಳ್ರಿ ಚೆನ್ನಾಗಿ, ನೀವು ಇವನ್ನ ಪಾಯಿಂಟ್ ಔಟ್ ಮಾಡ್ಕೊಳ್ರಿ, ಎಲ್ಲ ನೆನ್ಪಿಟ್ಕೊಳ್ರಿ ಅಷ್ಟೇ. ಇವನ್ನ ನೆನ್ಪಿಟ್ಕೊಂಡ್ರೆ ನೀವು ಎಲ್ಲದನ್ನು ಸಹ ಬರೀಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮದೇ ಆದ ವರ್ಡ್ಸ್ಗಳಲ್ಲಿ ಇವನ್ನ ಬರೀಬೋದು. ಮುಂದಿನ ಪ್ರಶ್ನೆ ನೋಡೋಣ, ಬ್ಯಾಂಕುಗಳು ಸಲ್ಲಿಸುವ ಸೇವೆಗಳು ಯಾವುವು ಅಂತೇಳಿ. ನೋಡಿ, ಇಷ್ಟು ಲಿಸ್ಟ್ ಇದೆ ನಿಮ್ಗೆ. ಇದರಲ್ಲಿ ಯಾವ್ದಾದ್ರು ಒಂದು 5-6 ನೆನ್ಪಿಟ್ಕೊಂಡ್ಬಿಟ್ರೆ 2 ಅಂಕಕ್ಕೂ ಬರೀಬೋದು, 3 ಅಂಕಕ್ಕೂ ಬರೀಬೋದು. ಏನೇನು ಕೊಡುತ್ತೆ ಬ್ಯಾಂಕು ನೋಡ್ರಿ, ಏನೆಲ್ಲ ಫೆಸಿಲಿಟಿ ಇದೆ. ಸೊ ಡೆಪಾಸಿಟ್ ಇಡ್ತೇವೆ, ಠೇವಣಿ ಅಂದರೆ ಸಾಲ ಕೊಡ್ತದೆ ಸಂಘ ಸಂಸ್ಥೆಗಳಿಗೆ, ಮನೆ ಕಟ್ಟಕ್ಕೆ ಸಾಲ ಕೊಡ್ತದೆ, ವಾಹನ ಖರೀದಿಗೆ ನೋಡ್ರಿ ಕಾರ್ ತಗೋಬೇಕು ಅಂದ್ರೆ ಸಾಲ ಕೊಡ್ತಾರೆ, ಹಣ ವರ್ಗಾವಣೆ ಮಾಡ್ಬೋದು. ಇಲ್ಲಿಂದ ನಾವು ಹಣನ ಬೆಂಗಳೂರಾಗಿರೋರ್ಗು ಅಮೇರಿಕಾದಾಗಿರೋ ಯಾರಿಗೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಬೋದು. ಚೆಕ್ಕು ಹುಂಡಿಗಳ ಮೇಲೆ ಹಣ ವಸೂಲಿ ಮಾಡುವುದು, ಹುಂಡಿಗಳು ಅಂದರೆ ಡ್ರಾಫ್ಟ್ DD ಅಂತ ಕರಿತೀವಿ, DDಗಳನ್ನು ಸೋಡಿ ಮಾಡುವುದು ಅಂದರೆ ಇಲ್ಲಿ ದುಡ್ಡನ್ನು ಕಟ್ಟಿಬಿಟ್ಟು ಹೋಗಿ ಬೇರೆ ಬ್ಯಾಂಕಲ್ಲಿ ಯಾವ ಊರಲ್ಲಿ ಬೇಕಾದ್ರೂ ಹೋಗಿ ಬಿಡಿಸ್ಕೋಬೋದು ನಾವು. ಸೊ ಭದ್ರತಾ ಕಾಪಾಡು, ಸೊ ಸೆಕ್ಯೂರಿಟಿ ಇದನ್ನು ಕೊಡ್ತಕ್ಕಂಥದ್ದು, ಒಡವೆಗಳನ್ನೆಲ್ಲ ಇಡಲಿಕ್ಕೆ ನಮಗೆ ಇದನ್ನು ಅವರು ಭದ್ರತಾ ಕಪಾಟನ್ನು ಒದಗಿಸಿಕೊಡ್ತಾರೆ. ಸೊ ಭದ್ರತಾ ಅಂದರೆ ಲಾಕರ್ಗಳ ಫೆಸಿಲಿಟಿಗಳನ್ನು ಕೊಡ್ತಾರೆ ಭದ್ರತಾ ಕಪಾಟು ಅಂದರೆ. ವಿದೇಶಿ ವಿನಿಮಯ ವ್ಯವಹಾರ, ಯಾವುದೇ ಡಾಲರನ್ನು ಚೇಂಜ್ ಮಾಡ್ಕೊಳೋದಿರ್ಬೋದು, ಇವೆಲ್ಲ ಅವನ್ನು ಮಾಡ್ಬೋದು. ಸಾಲ ಪತ್ರಗಳನ್ನು ನೀಡ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ನೀಡ್ತಕ್ಕಂತಹ ಹಣಗಳನ್ನು ನಿರ್ವಹಣೆ. ನೋಡ್ರಿ, ಇವೆಲ್ಲ ಬ್ಯಾಂಕಿನ ಒಂದು ಅನುಕೂಲಗಳಿದ್ದಾವೆ. ಇವನ್ನ ನೀವು ಅಟ್ಲೀಸ್ಟ್ ಒಂದು 4, 5, 6 ಪಾಯಿಂಟ್ಸ್ ಆರ ನೆನ್ಪಿಟ್ಕೋಬೇಕು. 3 ಮಾರ್ಕ್ಸಿಗೆ ಕೊಟ್ಟರೆ 6 ಪಾಯಿಂಟ್ಸ್ ಆರ ಬರೆಯಂಗಿರ್ಬೇಕು ನೀವು. ಆ ಥರ ಒಂದಿಷ್ಟು ನೆನ್ಪಿಟ್ಕೊಂಡ್ಬಿಡ್ರಿ. ನೆನ್ಪಿಟ್ಕೊಂಡ್ರೆ ನಿಮಗೆ ಭಾಳಷ್ಟು ಯೂಸ್ಫುಲ್ಲಾಗಿ ಬರಿತಾ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ನೋಡೋಣ ಮುಂದಿನ ಪ್ರಶ್ನೆ ಏನಿದೆ ಅಂತೇಳಿ. ಬ್ಯಾಂಕ್ ಖಾತೆ ತೆರೆಯುವುದರಿಂದ ಆಗುವ ಅನುಕೂಲಗಳು ಯಾವುವು? ನೋಡ್ರಿ, ಅನುಕೂಲಗಳು ಯಾವುವು ಅಂತಕ್ಕಂಥದ್ದು ಇಲ್ಲೊಂದು ಲಿಸ್ಟ್ ಇದೆ, ಇವುಗಳನ್ನು ನೋಡ್ಕೊತ ಹೋಗ್ರಿ. ನಾನು ಎಲ್ಲದನ್ನೂ ಸಹ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ವಿಡಿಯೋ ಟೈಮಿಂಗ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮಗೆ ಜಸ್ಟ್ ಇಲ್ಲಿ ತೋರಿಸ್ತಾ ಹೋಗ್ತೀನಿ, ಅವನ್ನ ನೋಡ್ಕೊತ ಹೋಗ್ರಿ. ಪಾಸ್ ಮಾಡಿಕೊಂಡು ಯಾವ್ಯಾವ್ದು ಬೇಕೋ ಅದನ್ನು ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ರಿ. ಯಾವಾಗಲೂ ನೆಟ್ವರ್ಕ್ ಸಿಗೋದಿಲ್ಲ, ಹಾಗಾಗಿ ವಿಡಿಯೋ ನಿಮ್ಮ ಕೈ ಇದರಲ್ಲಿ ಮೊಬೈಲ್ ನಿಮಗೆ ಅವೈಲಬಲ್ ಇದ್ದಾಗ ಇವುಗಳ ಪಾಯಿಂಟ್ಸ್ನೆಲ್ಲ ಒಂದು ಕಡೆ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಬರ್ಕೊಂತ ಹೋಗ್ರಿ. ಸೊ ಇದಾಗ್ತದೆ. ಬ್ಯಾಂಕ್ ಖಾತೆಯನ್ನು ತೆರೆಯಲು ಇರುವ 7 ಹಂತಗಳು ಯಾವುವು, ಏನೇನು ಕೊಡಬೇಕು, ಯಾವ ಥರ ಮಾಡಬೇಕು ಅಂತಕ್ಕಂಥದ್ದು. ಆಮೇಲೆ ಕೆಲವು ಮುಖ್ಯ ಬ್ಯಾಂಕುಗಳ ವಿಧಗಳನ್ನು ಪಟ್ಟಿ ಮಾಡಿ, ನಿಮಗೆ ನೆನಪಿರೋ ಅಂಥವು ರಿಸರ್ವ್ ಬ್ಯಾಂಕು, ವಾಣಿಜ್ಯ ಬ್ಯಾಂಕು, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕು, ಭೂ ಅಭಿವೃದ್ಧಿ ಬ್ಯಾಂಕು, ಸ್ಥಳೀಯ ಬ್ಯಾಂಕು, ಸಹಕಾರಿ ಬ್ಯಾಂಕು, ಇವು ಬ್ಯಾಂಕ್ಗಳ ವಿಧಗಳಿವು. ಮತ್ತು ಹೆಸರು ಬರೆದ್ಬಿಟ್ರೆ ಕೆನರಾ ಬ್ಯಾಂಕು, ಸ್ಟೇಟ್ ಬ್ಯಾಂಕು ಅಂತೇಳಿ ಇವು ವಿಧಗಳು, ಬ್ಯಾಂಕಿನ ವಿಧಗಳನ್ನು ಬರೀಬೇಕು. ಮತ್ತು ಉಳಿತಾಯ ಖಾತೆಗೂ ಚಾಲ್ತಿ ಖಾತೆಗೂ ಇರುವಂತಹ ವ್ಯತ್ಯಾಸ ಏನು ನೋಡ್ರಿ, ಇಲ್ಲಿದೆ. ಉಳಿತಾಯ ಖಾತೆ ಅಂದ್ರೆ ಏನು, ಚಾಲ್ತಿ ಖಾತೆ ಅಂದ್ರೆ ಏನು ಅಂತೇಳಿ. ಸೊ ಅದನ್ನು ವ್ಯತ್ಯಾಸಗಳನ್ನು ನೆನ್ಪಿಟ್ಕೊಳ್ರಿ ಎರಡನ್ನೂ ಸಹ. ನಿಶ್ಚಿತ ಠೇವಣಿ ಖಾತೆಯ ಆವರ್ತ ಠೇವಣಿ ಖಾತೆಯಿಂದ ಹೇಗೆ ಭಿನ್ನವಾಗಿದೆ ಅಂತಿದೆ. ಸೊ ಅದನ್ನು ಸಹ ವ್ಯತ್ಯಾಸವನ್ನು ಕೊಟ್ಟಿದ್ದಾರೆ, ವ್ಯತ್ಯಾಸವನ್ನು ನೆನ್ಪಿಟ್ಕೊಳ್ರಿ. ಇದು ಸಹ ನಿಶ್ಚಿತ ಠೇವಣಿಗೂ ಮತ್ತು ಇದಕ್ಕೂ ವ್ಯತ್ಯಾಸ ಇರ್ತಕ್ಕಂಥದ್ದು. ಇನ್ನು ಇದು ಬ್ಯಾಂಕಿಂದು ಮುಗೀತು. ನೆಕ್ಸ್ಟು ದುಡಿಮೆ ಮತ್ತು ಆರ್ಥಿಕ ಜೀವನ. ನೋಡ್ರಿ, ಇದರಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳನ್ನು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇವೆಲ್ಲ. ನೀವು ಹಾಗಾಗಿ ಇವನ್ನ ನೋಡ್ಕೊಳ್ಳೇಬೇಕು. ಇದೇನು ಸರ್ ಇಷ್ಟಿಷ್ಟೊಂದು ಕೊಟ್ಟಿದ್ದೀರಾ ಅಂತ ಅನ್ಕೋಬೇಡ್ರಿ. ನಿಮಗೆ ಅಟ್ಲೀಸ್ಟ್ ಹೇಳ್ತೀನಲ್ಲ, 4ರಿಂದ 5 ಅಥವಾ 6 ಪಾಯಿಂಟ್ಸ್ಗಳನ್ನು ನೆನ್ಪಿಟ್ಕೊಂಡು ಹೋಗ್ರಿ ಸಾಕು. ಸೊ ವ್ಯತ್ಯಾಸಗಳು ಕನಿಷ್ಠ 4 4, ಇದ್ರಾಗ 4 ಇದ್ರಲ್ಲಿ 4 ಬರೆದ್ರೆ ಫುಲ್ ಮಾರ್ಕ್ಸ್ ಸಿಗುತ್ತೆ ನಿಮಗೆ. ಅದಕ್ಕೆ ಇಷ್ಟೊಂದು ಇದಾವೆ, ಇದರಲ್ಲಿ ನಿಮಗೆ ಯಾವ್ದು ಈಸಿ ಇದೆಯೋ ಅದನ್ನ ನೆನ್ಪಿಟ್ಕೊಳ್ರಿ ಸಾಕು, ಅಷ್ಟೇ. ಕಷ್ಟ ಇರೋವನ್ನ ನೆನ್ಪಿಟ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟು ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳನ್ನು ಕೊಟ್ಟಿದ್ದಾರೆ, ಸಮಸ್ಯೆಗಳು ಯಾವುವು ಅಂತೇಳಿ. ಸೊ ಆ ಸಮಸ್ಯೆಗಳು ಯಾವುವು ಅನ್ನೋದನ್ನು ನೀವೇನು ಮಾಡ್ಬೇಕು, ಇಲ್ಲಿ ಲಿಸ್ಟ್ ಔಟ್ ಮಾಡಬೇಕು. ಸೊ ಏನೇನಿದೆ, ನಿಗದಿತ ಸ್ಥಳ, ಕಾಯ್ದೆ ಕಾನೂನಿಗೆ ಒಳಪಟ್ಟಿರುವುದಿಲ್ಲ, ದಿನಗೂಲಿ ನೌಕರರಾಗಿದ್ದು ಆರ್ಥಿಕ ಪ್ರತಿಫಲ ಇರಲ್ಲ, ನಿವೃತ್ತಿ ವೇತನ ಇರಲ್ಲ, ವೈದ್ಯಕೀಯ ಸೌಲಭ್ಯ ಇರಲ್ಲ. ನೋಡ್ರಿ, ಇವೆಲ್ಲ ಈ ಅಸಂಘಟಿತ ಕೆಲಸಗಾರರು ಅಂತಂದರೆ ಇವ್ಯಾವೂ ಫೆಸಿಲಿಟಿಗಳಿರೋದಿಲ್ಲ. ಅದಕ್ಕೋಸ್ಕರ ಸರ್ಕಾರಿ ಕೆಲಸಗಾರರಿಗೆ ಎಲ್ಲ ಫೆಸಿಲಿಟಿ ಇರ್ತವೆ, ಆದರೆ ಅಸಂಘಟಿತ ಕೆಲಸಗಾರರಿಗೆ ಯಾವುದೇ ರೀತಿಯ ಫೆಸಿಲಿಟಿಗಳು ಇರೋದಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಇದನ್ನು ನೀವು ಈ ಒಂದು ಸಮಸ್ಯೆಗಳನ್ನು ಏನು ಮಾಡಬೇಕು, ಲಿಸ್ಟ್ ಔಟ್ ಮಾಡಿ ಬರಿಬೇಕು. ಸೊ ಈ ರೀತಿ ವಿದ್ಯಾರ್ಥಿಗಳೇ, ಇವನ್ನ ನೀವು ಸಮಸ್ಯೆಗಳನ್ನು ಏನಿದಾವೆ ಇವನ್ನೆಲ್ಲ ನೀವೇನು ಮಾಡ್ತಾ ಹೋಗ್ರಿ, ನೋಡ್ಕೊತಾ ಹೋಗ್ರಿ, ಪಾಸ್ ಮಾಡ್ರಿ, ಇವನ್ನ ಪಟ್ಟಿ ಮಾಡ್ಕೊಳ್ರಿ. ಎಲ್ಲದನ್ನು ಸಹ ಇಲ್ಲಿ ಎಕ್ಸ್ಪ್ಲೈನ್ ಮಾಡೋದಿಲ್ಲ ನಾನು. ಸೊ ಈಗ ಯಾವ್ಯಾವ ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳಿಗೆ ಉತ್ತರಗಳು ಏನು ಅನ್ನೋದನ್ನು ನೀವು ಒಂದು ಕಡೆ ಬರೆದಿಟ್ಕೊಂಡ್ರೆ ಭಾಳ ಅನುಕೂಲ ಆಗ್ತದೆ. ನೋಡ್ತಾ ಹೋಗೋಣ ಮುಂದೆ ಯಾವ್ಯಾವ ಕ್ವಶನ್ಸ್ ಇದಾವೆ. 2 ಅಂಕ, 3 ಅಂಕ ಮತ್ತು 4 ಅಂಕಕ್ಕೆ ಇದನ್ನು ಯಾವುದನ್ನು ಯಾವಾಗ ಕೇಳ್ತಾರೋ ಅದನ್ನು ನೀವು ಬರೀಬೇಕಷ್ಟೇ. ನೋಡ್ತಾ ಹೋಗೋಣ ಮುಂದಕ್ಕೆ ಪ್ರಶ್ನೆಗಳನ್ನು ನೀವು ನೋಡ್ಕೊತಾ ಹೋಗ್ರಿ ಒಂದೊಂದೇ.
ನೋಡ್ರಿ, ಇಲ್ಲೊಂದು ಪ್ರಶ್ನೆ ಇದೆ. ಏನಪ್ಪಾ ಅಂತಂದ್ರೆ ಗ್ರಾಮೀಣಾಭಿವೃದ್ಧಿಯ ಮಹತ್ವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಇದೆ. ಜೊತೆಗೆ ಅಥವಾ ಅದೇ ಪ್ರಶ್ನೆನ ಗ್ರಾಮೀಣ ಜನರು ನಗರಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸಬಹುದಾಗಿದೆ, ಹಿಂಗಾದ್ರೂ ಕೇಳ್ಬೋದು ಪ್ರಶ್ನೆನ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯಗಳ ಸಂಸ್ಥೆಗಳ ಪಾತ್ರವನ್ನು ಬರೆಯಿರಿ ಅಂತ. ಈ ಮೂರು ಕ್ವಶನ್ ಅಲ್ಲಿ ಯಾವ ತರ ಕೇಳಿದ್ರು ಉತ್ತರ ಮಾತ್ರ ಒಂದೇ. ಇಲ್ಲಿ ಇದೆಯಲ್ಲ ಉತ್ತರ, ಅದೇ ಉತ್ತರನೇ ಬರೀಬೇಕು ನೀವು, ಏನೇನಿದೆ ಅಂತೇಳಿ. ಹಾಗಾಗಿ ಮೂರು ಪ್ರಶ್ನೆಗಳಲ್ಲಿ ಯಾವ ತರ ಬೇಕಾದ್ರೂ ಕೇಳ್ಬೋದು. ಹಾಗಾಗಿ ಇವು ಸಮಾಜದಲ್ಲಿ ಬಹಳಷ್ಟು ಅಂತ ಕ್ವಶನ್ಸ್ ಇದಾವೆ. ಕ್ವಶನ್ನೇ 3 3 4 4 ಥರ ಕೇಳ್ತಾರೆ, ಆನ್ಸರ್ ಮಾತ್ರ ಎಲ್ಲ ಒಂದೇ ಇದಾವೆ. ಅವನು ಸಹ ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವ ಥರ ಬರೀಬೇಕು. ಒಂದು ಆನ್ಸರ್ ಮಾತ್ರ ಒಂದೇ ಥರ, ಆದರೆ ಕ್ವಶನ್ಸ್ ಮಾತ್ರ ಬೇರೆ ಬೇರೆ ಥರ ಇರ್ತವೆ. ಸೊ ಇವನ್ನ ಪಾಯಿಂಟ್ ಔಟ್ ಮಾಡ್ಕೊಳ್ರಿ, ಯಾವ್ಯಾವ ಇದಾವೆ ಇವನ್ನೆಲ್ಲ.
ವಿದ್ಯಾರ್ಥಿಗಳೇ, ಈ ಒಂದು ಇಲ್ಲಿಂದ ಮುಂದಕ್ಕೆ 8-10 ವಾಕ್ಯದಲ್ಲಿ ಉತ್ತರ ಬರೀತಕ್ಕಂತಹ ಪ್ರಶ್ನೆಗಳನ್ನು ನೀವೀಗ ನೋಡ್ತಾ ಹೋಗ್ತೀರಿ. ನೋಡಿ, ಇದು 8-10 ವಾಕ್ಯದಲ್ಲಿ ಹೇಗೆ ಬರಿಬೇಕು ಅಂತೇಳಿ.
ವಿದ್ಯಾರ್ಥಿಗಳೇ, ಇದುವರೆಗೆ ನೀವು 2 ಅಂಕದ, 3 ಅಂಕದ ಮತ್ತು 4 ಅಂಕದ ಪ್ರಶ್ನೆಗಳು ಸುಮಾರು 8-10 ವಾಕ್ಯಗಳಲ್ಲಿ ಬರೀತಕ್ಕಂತಹ ಎಲ್ಲ ಉತ್ತರಗಳನ್ನು ಈಗ ನೀವು ನೋಡಿದ್ದೀರಾ. ಸೊ ಇವನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ಮುಂದೆ ನಾನು ನಿಮಗೆ 1 ಅಂಕದ ಪ್ರಶ್ನೆಗಳು ಮತ್ತು ಆಬ್ಜೆಕ್ಟಿವ್ ಟೈಪ್ಸ್ ಬಹು ಆಯ್ಕೆ ಪ್ರಶ್ನೆಗಳು ಏನು ಬರ್ತಾವಲ್ಲ ಅವನ್ನು ಸಹ ನಾನು ನಿಮಗೆ ನೀಡ್ತಾ ಹೋಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋವನ್ನು ನೀವು ನೋಡಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ, ನಮ್ಮ ಚಾನಲ್ಗೆ ಲೈಕ್ ಕೊಡಿರಿ ಮತ್ತು ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳಿತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.